Karavali Munjavu Digitalಗೆ ಸ್ವಾಗತ. ನಾನು ಗಂಗಾಧರ ಹಿರೇಗುತ್ತಿ. ಬನ್ನಿ ನೋಡೋಣ ಈ ಕ್ಷಣದ speed news. ಅರಬ್ಬಿ ಸಮುದ್ರದಲ್ಲಿ ವಾಯುಭಾರ ಕುಸಿತದಿಂದ ಮೇ ಹನ್ನೆರಡರ ನಂತರ ಉತ್ತರ ಕನ್ನಡ ಜಿಲ್ಲೆ ಸೇರಿದಂತೆ ಕರಾವಳಿ ಪ್ರದೇಶದಲ್ಲಿ ಮಳೆ ಸುರಿಯಲಿದೆ ಎಂಬ ಹವಾಮಾನ ಇಲಾಖೆಯ ಮುನ್ಸೂಚನೆಯಂತೆ ಗುರುವಾರ ಬೆಳಿಗ್ಗೆ ಕಾರವಾರದಲ್ಲಿ ಮಳೆ ಸುರಿದಿದೆ. ಮಳೆ ವಾತಾವರಣಕ್ಕೆ ತಂಪು ಮೂಡಿಸಿದ ಅನುಭವವಾಗಿದೆ. ಇಂದು ಕಾರವಾರ ನಗರದಲ್ಲಿ ಖರೀದಿ ಭರಾಟೆ ಜೋರಾಗಿತ್ತು. ನಗರದಲ್ಲಿ ಬಹಳಷ್ಟು ಕಿರಾಣಿ ಅಂಗಡಿಗಳು ಬೆಳಿಗ್ಗೆ ಮುಚ್ಚಿ ಇದ್ದವು. ಮಾರುಕಟ್ಟೆಯಲ್ಲಿ ತರಕಾರಿ ಹಣ್ಣುಗಳ ಮಾರಾಟ ಜೋರಾಗಿತ್ತು. ಕೆಲವರು ಕಾರುಗಳನ್ನೇ ತರಕಾರಿ ಮಾರಾಟದ ಸಂಚಾರಿ ಅಂಗಡಿಗಳನ್ನಾಗಿ ಪರಿವರ್ತಿಸಿಕೊಂಡು ವಿನೂತನ ಉದ್ಯೋಗ ಮಾರ್ಗ ಹುಡುಕಿಕೊಂಡಿದ್ದು ಕಂಡುಬಂತು. ಕಾರವಾರ ನಗರದಲ್ಲಿ ಗುರುವಾರ ಅಂಕೋಲದಿಂದ ಆಗಮಿಸಿದ ಕಲ್ಲಂಗಡಿ ಹಣ್ಣುಗಳು ಗಮನ ಸೆಳೆದವು. ನಲವತ್ತು ರೂಪಾಯಿಗಳಿಂದ ಹದಿನೈದು ರೂಪಾಯಿ ದರದಲ್ಲಿ ಅಂಕೋಲದ ಕಲ್ಲಂಗಡಿ ಹಣ್ಣುಗಳು ಮಾರಾಟವಾಗಿದೆ. ಸಾರ್ವಜನಿಕರು, ನಗರದಲ್ಲಿ ವಿವಿಧ ಕಾಮಗಾರಿ ನಡೆಸುತ್ತಿರುವ ಕಾರ್ಮಿಕರು ಕಲ್ಲಂಗಡಿ ಹಣ್ಣುಗಳನ್ನು ಖುಷಿಯಿಂದ ಖರೀದಿಸಿದ ದೃಶ್ಯ ಕಂಡುಬಂದಿದೆ. ದಾಂಡೇಲಿಯ ಅಂಜುಮನ್ ಅಹಲ್ಲೆ ಸುನ್ನತ್ರವರು ಕೊರೋನಾ ಸೋಂಕಿಗೊಳಗಾಗಿ ಮೃತಪಟ್ಟವರ ಅಂತ್ಯಕ್ರಿಯೆಯನ್ನು ನಡೆಸಿ ಗಮನ ಸೆಳೆದಿದ್ದಾರೆ. ಕೊರೋನಾ ಸೋಂಕಿಗೊಳಗಾಗಿ ಮೃತರ ಅಂತ್ಯ ಸಂಸ್ಕಾರಕ್ಕೆ ಅಂಜುಮನ್ ಅಹಲ್ಲೆ ಸುನ್ನತ್ ಗಮನಕ್ಕೆ ತಂದರೆ ಸಂಸ್ಥೆಯವರು ಯಾವ ಜಾತಿ, ಮತ, ಧರ್ಮ ನೋಡದೆ ಅವರ ಅಂತ್ಯಕ್ರಿಯೆಯನ್ನು ಅವರವರ ಧರ್ಮದ ಪ್ರಕಾರವೇ ನಡೆಸಿ ನಿಜವಾದ ಮಾನವೀಯ ಕಾರ್ಯ ಮಾಡುತ್ತಿದ್ದಾರೆ. ನಾಲ್ಕನೇ ದಿನವೂ ಲಾಕ್ಡೌನಿಗೆ ಮುಂಡಗೋಡದಲ್ಲಿ ಸಾರ್ವಜನಿಕರಿಂದ ಉತ್ತಮ ಸ್ಪಂದನೆ ಸಿಕ್ಕಿದೆ. ಪಟ್ಟಣದಲ್ಲಿ ಜನಸಂಚಾರ ವಿರಳವಾಗಿದ್ದು ಅಲ್ಲೊಮ್ಮೆ ಇಲ್ಲೊಮ್ಮೆ ತಿರುಗುತ್ತಿರುವವರನ್ನ ಪೊಲೀಸರು ಕೇಳಿದರೆ ಔಷಧಿ ಅಂಗಡಿಗೆ ಎಂದು ಚೀಟಿ ತೋರಿಸುವವರೇ ಹೆಚ್ಚಾಗಿದ್ದರು. ಯಲ್ಲಾಪುರ ಪಟ್ಟಣದಲ್ಲಿ ಗುರುವಾರ ಬೆಳಿಗ್ಗೆ ಹತ್ತರವರೆಗೆ ಸಾರ್ವಜನಿಕರು ಅಗತ್ಯ ವಸ್ತುಗಳ ಖರೀದಿಗೆ ಮುಂದಾಗಿದ್ದರು. ಎಲ್ಲಿಯೂ ಜನಜಂಗುಳಿ ಕಂಡುಬರಲಿಲ್ಲ. ದ್ವಿಚಕ್ರ ವಾಹನ ಓಡಾಟಕ್ಕೆ ಅವಕಾಶ ನೀಡಿದ ಹಿನ್ನೆಲೆಯಲ್ಲಿ ಬೈಕ್ಗಳು ಸದ್ದು ಮಾಡಿದವು. ಪೊಲೀಸರ ಸೈರನ್ ಸದ್ದು ಮಾಡುತ್ತಲೇ ಬೆಳಿಗ್ಗಿನಿಂದ ಅರಳಿದ್ದ ಪೇಟೆ ಮುದುಡಿಕೊಂಡಿತು. ಆನ್ಲೈನ್ನಲ್ಲಿ ಹೆಸರು ನೋಂದಾಯಿಸಿಕೊಂಡ ಹದಿನೆಂಟು ವರ್ಷ ಮೇಲ್ಪಟ್ಟ ನೂರ ಮೂವತ್ತು ಮಂದಿ ಕೋವಿಡ್ ಲಸಿಕೆ ಪಡೆಯಲು ದಾಂಡೇಲಿ ಸರ್ಕಾರಿ ಆಸ್ಪತ್ರೆ ಬಳಿ ಗುರುವಾರ ಸಾಲುಗಟ್ಟಿ ನಿಂತಿದ್ದರು. ವ್ಯಾಕ್ಸಿನ್ ಖಾಲಿಯಾಗಿರುವ ಕಾರಣ ಶುಕ್ರವಾರ ಲಸಿಕೆ ಪಡೆಯಲು ನೋಂದಣಿ ನಡೆದಿಲ್ಲ ಎನ್ನಲಾಗಿದೆ. ಸಿದ್ದಾಪುರ ತಾಲೂಕು ಆಸ್ಪತ್ರೆಗೆ ಬಂದರೆ ಲಸಿಕೆ ಲಭ್ಯವಿರಲಿಲ್ಲ. ಹದಿನೆಂಟು ವರ್ಷ ಮೇಲ್ಪಟ್ಟವರಲ್ಲಿ ನೋಂದಣಿಯಾಗಿರುವ ನೂರು ಜನರಿಗೆ ಮಾತ್ರ ಲಸಿಕೆ ನೀಡಲಾಗುತ್ತಿದ್ದು, ಬುಧವಾರ ಜನರಿಂದ ತುಂಬಿದ ತಾಲೂಕು ಆಸ್ಪತ್ರೆಯಲ್ಲಿ ಗುರುವಾರ ಹೆಚ್ಚು ಜನರು ಇರಲಿಲ್ಲ. ಬಂದವರು ಲಸಿಕೆ ಇಲ್ಲ ಎಂದು ಮನೆಗೆ ಮರಳಿದ್ದಾರೆ. ಅಂಕೋಲಾ ಸರ್ಕಾರಿ ಆಸ್ಪತ್ರೆಗೆ ಬಿಜೆಪಿ ಒಬಿಸಿ ರಾಜ್ಯ ಕಾರ್ಯಕಾರಿಣಿ ಸದಸ್ಯ ರಾಜೇಂದ್ರ ನಾಯ್ಕ್ ಆಸ್ಪತ್ರೆಗೆ ಹೋಗಿ ಅಗತ್ಯವಿರುವ ಔಷಧಿಗಳನ್ನು ಕೊಟ್ಟು ನಂತರ ಕೋವಿಡ್ ವಾರ್ಡ್ಗಳಿಗೆ ತೆರಳಿ ಅಲ್ಲಿರುವ ಮೂವತ್ತು ಕೋವಿಡ್ ರೋಗಿಗಳ ಜೊತೆ ಕೆಲವು ಗಂಟೆಗಳ ಕಾಲ ಇದ್ದು ಅವರಲ್ಲಿ ಆತ್ಮಸ್ಥೈರ್ಯ ತುಂಬಿ ಬಂದರು. ಸಿದ್ದಾಪುರ ತಾಲೂಕಿನ ಕೊಂಡ್ಲಿ ಮಾರಿಕಾಂಬಾ ಜಾತ್ರೆಗೆ ಬಂದ ಮನರಂಜನೆ ಕಾರ್ಯಕ್ರಮಗಳ ಕಾರ್ಮಿಕರು ತಮ್ಮ ಗ್ರಾಮಕ್ಕೆ ವಾಪಸ್ಸಾಗಲು ಸಾಧ್ಯವಾಗದೆ ಜಾತ್ರಾ ಮೈದಾನದಲ್ಲಿ ಕಳೆದ ಮಾರ್ಚಿಂದ ಬೀಡು ಬಿಟ್ಟಿದ್ದಾರೆ. ಕೆಲಸವಿಲ್ಲದೆ ಕುಳಿತಿರುವವರಿಗೆ ಊರಿನ ಕೆಲವರು ಅಕ್ಕಿ ಮುಂತಾದ ದಿನಸಿ ಕೊಡುವ ಮೂಲಕ ಸಹಾಯ ಮಾಡುತ್ತಿದ್ದಾರೆ.
ಸೈಂಟ್ ಮಿಲಾಗ್ರಿಸ್ ಸೌಹಾರ್ದ ಸಹಕಾರಿಯ ದಾಂಡೇಲಿ ಶಾಖೆಯ ನೇತೃತ್ವದಲ್ಲಿ ಕೊರೋನಾ ಸೋಂಕು ಹರಡುತ್ತಿರುವುದನ್ನು ತಡೆಯುವ ಬಗ್ಗೆ ಜಾಗೃತಿ ಜಾಥಾ ಹಮ್ಮಿಕೊಳ್ಳಲಾಗಿತ್ತು. ಈ ಜಾಥಾಕ್ಕೆ ಡಿವೈಎಸ್ಪಿ ಕೆಎಲ್ ಗಣೇಶ್ ಚಾಲನೆ ನೀಡಿದರು. ದಾಂಡೇಲಿಯ ಸಾಮಾಜಿಕ ಕಾರ್ಯಕರ್ತ ದಾದಾಪೀರ್ ನದಿಮುಲ್ಲಾರು ಮೂವತ್ತೆರಡು ಆಶಾ ಕಾರ್ಯಕರ್ತೆಯರು ಹಾಗೂ ನೂರ ಎಪ್ಪತ್ತು ಬಡವರಿಗೆ ಆಹಾರದ ಕಿಟ್ ನೀಡಿ ಸಹಾಯ ಮಾಡಿದರು. ಕೊರೋನಾ ಕಾಲದಲ್ಲಿ ಸಮಸ್ಯೆಯಲ್ಲಿರುವ ಬಡ ಜನರನ್ನ ಆಯ್ದು ಈ ಕಿಟ್ ನೀಡಲಾಗಿದೆ ಎಂದು ಅವರು ತಿಳಿಸಿದ್ದಾರೆ. ಕಾರವಾರ ಉಳಗಾದ ಶ್ಯಾಮ್ ಅಲಿಯಾ ಸಂಭಾಜಿ ವಿಠೋಬ್ ನಾಯ್ಕ್ ದಾದಿಯರ ಕುರಿತು ತೇರೆ ಮಿಟ್ಟಿ ಮೇ ಮಿಲಿಜಾವ ಟ್ಯೂನ್ನಲ್ಲಿ ವಿಶ್ವ ದಾದಿಯರ ದಿನದಂದು ಹಾಡಿರುವ ಹಾಡು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಹಿಮಾಚಲ ಪ್ರದೇಶದ ನಿರ್ಮಾಣ ಕಂಪನಿಯೊಂದರಲ್ಲಿ ಮಾನವ ಸಂಪನ್ಮೂಲ ಅಧಿಕಾರಿಯಾಗಿರುವ ಅವರು ದಾದಿಯರೊಂದಿಗೆ ಸೇರಿ ಕೇಕ್ ಕತ್ತರಿಸಿ ದಾದಿಯರ ದಿನವನ್ನು ಆಚರಿಸಿ ಸಂಭ್ರಮಿಸಿದ್ದಾರೆ. ಅಂಕೋಲಾದಲ್ಲಿ ಜನರು ಸಾಮಗ್ರಿ ಖರೀದಿಗೆ ಮುಗಿಬೀಳುತ್ತಿದ್ದುದು ಒಂದೆಡೆಯಾದರೆ, ಹದಿನೆಂಟು ವಯೋಮಿತಿಯಿಂದ ನಲವತ್ನಾಲ್ಕು ವಯೋಮಿತಿಯವರು ಲಸಿಕೆ ಪಡೆಯಲು ಸಾಲುಗಟ್ಟಿ ತಾಲೂಕು ಆಸ್ಪತ್ರೆಯಲ್ಲಿ ನಿಂತಿದ್ದರು. ಆದರೆ ಸರ್ಕಾರ ಹದಿನೆಂಟು ವಯೋಮಿತಿಯಿಂದ ಮೇಲ್ಪಟ್ಟವರಿಗೆ ಲಸಿಕೆಯನ್ನು ನೀಡುವುದು ಸ್ಥಗಿತಗೊಳಿಸಿದ್ದರಿಂದ ಯುವ ಸಮುದಾಯ ಬೇಸರ ವ್ಯಕ್ತಪಡಿಸಿದ್ದಾರೆ. ಗೋಕರ್ಣದಲ್ಲಿ ಗುರುವಾರ ಪ್ರಮುಖ ಬೀದಿಗಳಲ್ಲಿ ಜನರ ವ್ಯಾಪಾರ ವಹಿವಾಟು ಜೋರಾಗಿ ನಡೆದಿತ್ತು. ಅಗತ್ಯ ವಸ್ತುಗಳ ಖರೀದಿಗೆ ನಿಗದಿತ ಸಮಯ ಕೊನೆಗೊಳ್ಳುತ್ತಿದ್ದಂತೆ ಜನರು ಮನೆಯತ್ತ ಮುಖ ಮಾಡಿದರು. ಎಲ್ಲೆಡೆ ಪೊಲೀಸ್ ಸಿಬ್ಬಂದಿ ನಿಯೋಜಿಸಿ ಅನಗತ್ಯ ಓಡಾಟ ನಡೆಸುವವರ ಮೇಲೆ ನಿಗಾ ಇಡಲಾಗಿತ್ತು. ಮುಂಡಗೋಡದಲ್ಲಿ ಕೋವಿಡ್ ವ್ಯಾಕ್ಸಿನ್ ಪಡೆಯಲು ಜನರು ಮುಗಿಬಿದ್ದಿದ್ದಾರೆ. ಆನ್ಲೈನ್ನಲ್ಲಿ ನೋಂದಣಿ ಮಾಡಿದ ಹದಿನೆಂಟರಿಂದ ನಲವತ್ನಾಲ್ಕು ವರ್ಷದೊಳಗಿನ ನೂರ ಮೂವತ್ತು ಜನರು ಮತ್ತು ನಲವತ್ತೈದು ವರ್ಷ ಮೇಲ್ಪಟ್ಟವರಿಗೆ ಎರಡನೇ ಡೋಸ್ ಕೊಡುವ ಕೋವಿಡ್ ವ್ಯಾಕ್ಸಿನ್ ಗುರುವಾರ ನೀಡಲಾಯಿತು. ಇಲ್ಲಿಗೆ speed news ಮುಕ್ತಾಯವಾಯಿತು. ಇನ್ನು ಜಾಹೀರಾತು. ನಮಸ್ಕಾರ.
ಗಣೇಶ್ ಏಜೆನ್ಸೀಸ್ ಗೃಹ ಬಳಕೆ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ನಮ್ಮಲ್ಲಿ A C, L E D T V, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. ಜೀರೋ ಪರ್ಸೆಂಟ್ ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar. ಪ್ರತಿದಿನದ ಸುದ್ದಿ ಹಾಗೂ ವಿಶೇಷ ಕಾರ್ಯಕ್ರಮಗಳನ್ನು ವೀಕ್ಷಿಸಲು ನಮ್ಮ karavali munjavu digital ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಅನ್ನ ನೀವು ತಕ್ಷಣಕ್ಕೆ ನೋಡಬೇಕಂದ್ರೆ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ.